ಎಲ್ರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ, ತಮ್ಮ ಬೆಂಬಲ ಇರಲಿ, ಅದೇ ನನ್ನ ಜೀವಾಳ. ಎಸ್, ಈ ಸಂಜೆ ನಾನು ಮಾತನಾಡ್ತಾ ಇರುವುದು ಅಮೇರಿಕಾ ಅಧ್ಯಕ್ಷ ಚುನಾವಣೆ ಬಗ್ಗೆ. ಡೊನಾಲ್ಡ್ ಟ್ರಂಪ್ ಅಮೇರಿಕಾದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಭಾರತದ ದೃಷ್ಟಿಯಿಂದ ರಿಪಬ್ಲಿನ್ ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿಯ ಆಯ್ಕೆ, ಟ್ರಂಪ್ ಆಯ್ಕೆ ಒಳ್ಳೆಯದೋ ಕೆಟ್ಟದ್ದು? ಸೊ ಭಾರತದಲ್ಲೂ ಕೂಡ ಏನು ಅಂತಂದರೆ, ಈ ಚುನಾವಣೆ ಸಂದರ್ಭದಲ್ಲಿ ದಕ್ಷಿಣ ಭಾರತ ಮತ್ತು ಉತ್ತರ ಭಾರತದಲ್ಲಿ ಒಂದು ಡಿವೈಡ್ ಇತ್ತು ಬೆಂಬಲ ಕೊಡೋದ್ರಲ್ಲಿ. ಉತ್ತರ ಭಾರತದ ಜನ ಟ್ರಂಪ್ ಆಯ್ಕೆಯಾಗಲಿ ಅಂತ ಪೂಜೆ ಪುನಸ್ಕಾರ, ಹೋಮ ಹವನ ಎಲ್ಲ ಮಾಡಿದರು. ದಕ್ಷಿಣ ಭಾರತದ ಜನ ಕಮಲಾ ಹ್ಯಾರಿಸ್ಗೆ ಸಪೋರ್ಟ್ ಮಾಡಿದ್ರು. ಅದಕ್ಕೊಂದು ಕಾರಣ ಇತ್ತು. ಕಮಲಾ ಹ್ಯಾರಿಸ್ ಏನಿದ್ದಾರೆ ಅವರ ಮೂಲ ಏನು ಅಂತಂದರೆ ದಕ್ಷಿಣ ಭಾರತ ಅನ್ನೋದು ಅಲ್ವಾ. ಸೊ ಆದರೆ ಅಷ್ಟೇ ಆಗಿರಲಿಲ್ಲ. ನೀವು ಡೆಮೊಕ್ರಾಟ್ ಮತ್ತು ರಿಪಬ್ಲಿಕನ್ ನಡುವೆ ಒಂದು ವ್ಯತ್ಯಾಸ ಇದೆ. ರಿಪಬ್ಲಿಕನ್ ಪಕ್ಷ ಅಥವಾ ಅವರ ರಾಜಕಾರಣ ಇದೆ, they are more aggressive. ಅವರು ಯುದ್ಧ ಪ್ರಿಯರು, ಅವ್ರಿಗೆ ಯುದ್ಧ ಅಂದರೆ ಬಹಳ ಇಷ್ಟ. ನಮಗೆ ಬುಷ್ ಗಿಶ್ ಎಲ್ಲ ನೆನಪಾಗ್ತಾರೆ ರಿಪಬ್ಲಿಕನಲ್ಲಿ. ಡೆಮೊಕ್ರೆಟಿಕ್ ಪಕ್ಷ ಹಾಗಲ್ಲ, ಅವರು ಸ್ವಲ್ಪ ನೀವು ಎಡಪಂಥೀಯರು ಅಂತ ಅನ್ಬೋದು. ರಿಪಬ್ಲಿಕನ್ ಬಹುಮಟ್ಟಿಗೆ ಬಲಪಂಥೀಯವಾದ, ಅವರಿಗೆ ಅಮೆರಿಕಾ ಫಸ್ಟ್ ಅಂತ. ಈಗ ಡೊನಾಲ್ಡ್ ಟ್ರಂಪ್ಗೂ ಕೂಡ ಅಮೆರಿಕಾ ಫಸ್ಟ್. ಆದರೆ ಉತ್ತರ ಭಾರತದವರು ಟ್ರಂಪ್ ಆಯ್ಕೆಯಾಗಲಿ ಅಂತ ಅಂತ ಪೂಜೆ ಮಾಡಿದ್ದು ಯಾಕೆ ಅಂದರೆ, ಸೊ ಟ್ರಂಪ್ ಬರುವ ಮೂಲಕ ಭಾರತ ಮತ್ತು ಅಮೆರಿಕ ಸಂಬಂಧ ಸುಧಾರಿಸ್ಬಿಡುತ್ತೆ. ಯಾಕೆಂದರೆ ಮೋದಿ ಮತ್ತು ಟ್ರಂಪ್ ಬಹಳ ಆತ್ಮೀಯ ಸ್ನೇಹಿತರು. ಸೊ ಮೋದಿ ಕೂಡ ಟ್ರಂಪ್ ಆಯ್ಕೆಯಾದ ಮೇಲೆ ಸ್ನೇಹಿತನಿಗೆ ಶುಭಾಶಯ ಅಂತ ಕೋರಿದ್ರು. ಆದರೆ ರಾಜಕಾರಣದಲ್ಲಿ ವಿದೇಶ ಸಂಬಂಧದಲ್ಲಿ ಸ್ನೇಹಕ್ಕೆ ಯಾವ ಅರ್ಥನೂ ಇಲ್ಲ. ಯಾಕೆಂದರೆ ಸ್ನೇಹದ ಮೂಲಕ ಅಂತಾರಾಷ್ಟ್ರೀಯ ಸಂಬಂಧ ಉಳಿಯಲ್ಲ. ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊ. ಸೊ ಮೋದಿ ಟ್ರಂಪ್ ಯಾವ ರೀತಿಯ ಸ್ನೇಹಿತರು ಅನ್ನೋದು ಬೇರೆ. ಆದರೆ ಟ್ರಂಪ್ ತಮ್ಮ ಮೊದಲ ಅವಧಿಯಲ್ಲಿ ಅವರು ಚೀನಾವನ್ನು ನಿಯಂತ್ರಿಸುವುದಕ್ಕಾಗಿ ಭಾರತವನ್ನು ಬಳಸಿಕೊಂಡಿದ್ರು.
ಸೊ ಅದರ ಜೊತೆಗೆ ಟ್ರಂಪ್ ಒಂದು ರೀತಿಯ ವಿಕ್ಷಿಪ್ತ ಮನುಷ್ಯ, ಎಲ್ಲ ಬಲಪಂಥೀಯರ ಹಾಗೆ ಅವರಿಗೆ ದೇಶಭಕ್ತಿ ಇನ್ನೊಂದು ಅಂಥದ್ದು ಒಂದು ಕಡೆ. ಅದರ ಜೊತೆ ಅವರು ಅವರ ಸ್ನೇಹಿತರು ಯಾರು? ರಷ್ಯಾದ ಪುಟಿನ್ ಹತ್ರ ಅವರಿಗೆ. ಅದ್ರ ಜೊತೆಗೆ ಉತ್ತರ ಕೊರಿಯಾದ ಕಿಮ್ ಕುಮ್ ಮಹಾನ್ ಸರ್ವಾಧಿಕಾರಿ, ಅವನು ಇಷ್ಟ. ಸೊ ಟ್ರಂಪ್ಗೆ ಸರ್ವಾಧಿಕಾರಿಗಳು ಇಷ್ಟ ಅನ್ನೋದು ಫಸ್ಟ್ ಪಾಯಿಂಟ್, ಅರ್ಥ ಮಾಡ್ಕೊಳ್ಳಿ. ಅವರಿಗೆಲ್ಲ ಸರ್ವಾಧಿಕಾರಿಗಳು ಇಷ್ಟ. ಇನ್ನು ಅದನ್ನು ಬಿಡಿಸಿ ಭಾರತ ದೃಷ್ಟಿಯಲ್ಲಿ ಹೇಳಬೇಕಾಗಿಲ್ಲ ಯಾರು ಸರ್ವಾಧಿಕಾರಿ ಯಾರಲ್ಲ ಅಂತ. ಏನಿವೆ ಸರ್ವಾಧಿಕಾರಿಗಳೆಲ್ಲ ಟ್ರಂಪ್ಗೆ ಇಷ್ಟ. ಸೊ ಅದರ ಜೊತೆಗೆ ಟ್ರಂಪ್ ಈಗಾಗಲೇ ಹೇಳಿದಂತೆ ಏನು, ಅಮೇರಿಕಾ ಫಸ್ಟ್ ಅಂತ. ಅವರು ಆಯ್ಕೆಯಾದ ನಂತರ ಒಂದು ಭಾಷಣ ಮಾಡಿದ್ರು. ಅದೊಂದು ವಿಲ್ಲಾ ಇದೆ, ದೊಡ್ಡ villa. Is a business man ಅಲ್ವಾ, ದೊಡ್ಡ ವಿಲ್ಲಾ ಇದೆ. ಸೊ ಅಲ್ಲೇ ಅವರು ಭಾಷಣ ಮಾಡಿದ್ರು. ಅಲ್ಲಲ್ಲೇ ರಿಪಬ್ಲಿಕನ್ ಪಕ್ಷದ ಕಾರ್ಯಕರ್ತರು ಅವರು ಇವರು ಬಂದಿದ್ರು. ಟ್ರಂಪ್ ಅಲ್ಲಿ ಭಾಷಣ ಮಾಡ್ತಾ ಹೇಳಿದ್ರು, ಇದು ರಾಜನೀತಿಯ ಜಯ. ಟೋಲ್ಡ್ ಇದೇನು ಹೇಳಿ, ಇದು ರಾಜನೀತಿಯ ಜಯ. ಅದರ ಜೊತೆಗೆ ಅವರು ನಾನು ಅಮೇರಿಕಾದ ಜನರಿಗಾಗಿ ಹೋರಾಡ್ತೇನೆ ಅನ್ನೋ ಮುಂದಿಗೆ ಇದು ಅಮೇರಿಕಾದ ಸುವರ್ಣ ಯುಗ ಅಂತ ಕರೆದ್ರು. ಸೊ ನಮ್ಗೆ ಗೊತ್ತಿದೆ, ಮೋದಿಯವರು ಬಂದಾಗಲೂ ಕೂಡ ಈ ಸುವರ್ಣ ಯುಗ ಅನ್ನೋದು ಅವ್ರಿಗೆ ಬಹಳ ಇಷ್ಟ. ಮೋದಿಯವರಿಗೆ, ಬಿ ಜೆ ಪಿಯವರಿಗೆ, ಎಲ್ಲ ಬಲಪಂಥೀಯರಿಗೂ ಹಾಗೆ, ಅವ್ರಿಗೆ ಸುವರ್ಣ ಯುಗ ಇಂಥದ್ದೆಲ್ಲ ಇಷ್ಟ, ಇವರು ಹಾಗೆ. ಸೊ ಎನಿವೆ ಸುವರ್ಣ ಯುಗವನ್ನು ತರ್ತಾರೆ ಇಲ್ಲ, ಆದರೆ ಅವರ ಆರ್ಥಿಕ ನೀತಿ ಹೇಗಿರುತ್ತೆ ಟ್ರಂಪ್ದು, ಇದು ಬಹಳ ಮುಖ್ಯವಾದ್ದು ಭಾರತದ ದೃಷ್ಟಿ. ಯಾಕೆಂದರೆ ಒಂದು, ಅವರಿಗೆ ಅಮೇರಿಕಾ ಮುಖ್ಯವೇ ಹೊರತು ಬೇರೆ ಮುಖ್ಯ ಅಲ್ಲ ಅಂತ. ಸೊ ಬಹಳ ಸ್ಪಷ್ಟವಾಗಿ ಹೇಳೋದಾದರೆ, ಟ್ರಂಪ್ ಬಂದಿರುವುದರಿಂದ, ಅಧ್ಯಕ್ಷರಾಗಿರುವುದರಿಂದ ಅದು ಭಾರತೀಯ ಆರ್ಥಿಕತೆಗೆ ಪೂರಕ ಪರಿಣಾಮ ಬೀರುತ್ತೆ ಅಂತ ಹೇಳುವುದು ಕಷ್ಟ. ಮೊದಲನೇದಾಗಿ ಅವರು ಅವರ ಆರ್ಥಿಕ ನೀತಿಯಲ್ಲಿ ಅವರು ಚುನಾವಣಾ ಇದರ ಸಂದರ್ಭದಲ್ಲೂ ಹೇಳಿದ್ದಾರೆ, ವಿದೇಶಗಳಿಂದ ಆಮದು ಮಾಡಿಕೊಳ್ಳುವ ವಸ್ತುಗಳ ಮೇಲಿನ ತೆರಿಗೆ ಪ್ರಮಾಣ ಮತ್ತು ಅಮೇರಿಕಾದಿಂದ ವಿದೇಶಗಳಿಗೆ ಅವರು ಏನು ರಫ್ತು ಮಾಡ್ತಾರೆ ಅದರ ತೆರಿಗೆ ಪ್ರಮಾಣಕ್ಕೆ ಸಂಬಂಧಪಟ್ಟ ಹಾಗೆ. ಒಂದು, ಮೊದಲಿಂದ ಭಾರತದ ಜೊತೆ ಅವರಿಗೊಂದು ಜಗಳ ಇತ್ತು. ಏನು ಅಂದ್ರೆ, ಅಮೇರಿಕಾದ ವಸ್ತುಗಳು ಭಾರತಕ್ಕೆ ಏನು ಬರ್ತವೆ ಅದರ ತೆರಿಗೆ ಪ್ರಮಾಣವನ್ನು ಕಟ್ ಮಾಡಬೇಕು, ಕಡಿಮೆ ಮಾಡಬೇಕು ಅನ್ನೋದು ಅವ್ರ ವಾದ ಆಗಿತ್ತು. ಈಗ ಟ್ರಂಪ್ ಆ ಒತ್ತಾಯ ಮಾಡಿದರೆ, ಭಾರತ ತನ್ನ ತೆರಿಗೆ ಪ್ರಮಾಣವನ್ನು ಕಡಿಮೆ ಮಾಡಿದರೆ ಭಾರತ ಆರ್ಥಿಕತೆಯ ಮೇಲೆ ಯಾವ ಪರಿಣಾಮ ಬೀರುತ್ತೆ? That's a first thing. Second thing, ಸೊ ಏನು ಭಾರತ ಯು ಸಿ ರಷ್ಯಾದಿಂದ ತೈಲವನ್ನು ತರಿಸಿಕೊಂಡು ಅದನ್ನು ಪರಿಷ್ಕರಣ ಮಾಡಿ ಸಂಸ್ಕರಿಸಿ ಯುರೋಪ್ ರಾಷ್ಟ್ರಗಳಿಗೆ ಕಳಿಸ್ತಾ ಇತ್ತು. ಯಾಕಂದರೆ ಗೊತ್ತು ನಿಮಗೆ, ಅಮ ರಷ್ಯಾದ ಮೇಲೆ ಆರ್ಥಿಕ ದಿಗ್ಬಂಧನವನ್ನು ಅಮೇರಿಕ ಹೇರಿದೆ. ಅದು ಐರೋಪ್ಯ ರಾಷ್ಟ್ರಗಳ ಮೇಲೆ ಭಾರೀ ಪರಿಣಾಮ ಬೀರಿದ್ದರಿಂದ ಅವರು ಭಾರತದ ಮೂಲಕ ಇಟ್ಸ್ ಇದು ಅದಕ್ಕೆ ಭಾರತಕ್ಕೆ ನನಗೆ ಎಕ್ಸಾಕ್ಟು ಇದು ನೆನಪಿಲ್ಲ, ಮೋಸ್ಟ್ಲಿ ನಲವತ್ತೈದು ಸಾವಿರ ಕೋಟಿನೋ ಅದಕ್ಕೂ ಜಾಸ್ತಿ ಲಾಭ ಆಯಿತು. ಯಾಕೆಂದರೆ ಒಂದು ಕಡೆಯಿಂದ ತೈಲವನ್ನು ರಷ್ಯಾದಿಂದ ತರಿಸಿ ಅದನ್ನು ಸಂಸ್ಕರಿಸಿ ಐರೋಪ್ಯ ರಾಷ್ಟ್ರಗಳಿಗೆ ಮಾರಾಟ ಮಾಡೋದು. ಈಗ ಈ ವಿಚಾರದಲ್ಲಿ ಟ್ರಂಪ್ ಯಾವ ನಿಲುವೆ ತಗೋತಾರೆ, ಏನು ಹೇಳ್ತಾರೆ ಅವರು? ಯಾಕಂದರೆ ಅವರಿಗೆ ಅಮೇರಿಕಾ ಫಸ್ಟ್, ಭಾರತ ಫಸ್ಟ್ ಅಲ್ಲ, ಸುಳ್ಳು. ಮೋದಿ ಸ್ನೇಹಿತ ಇರಲಿ ಇನ್ನೊಂದಿರಲಿ, that is the thing. ಅದರ ಜೊತೆಗೆ ಯು ಸಿ ಇತ್ತೀಚಿನ ದಿನಗಳ ಬ್ರಿಕ್ಸ್ ಸಮಾವೇಶ ಏನಾಯಿತು ನೋಡಿ, ಆ ಸಂದರ್ಭದಲ್ಲಿ ಬ್ರಿಕ್ಸ್ ದೇಶಗಳು ಒಂದು ತೀರ್ಮಾನ ತಗೊಂಡು ಆದಷ್ಟು ಡಾಲರ್ ಉಪಯೋಗಿಸುವುದನ್ನು ಕಡಿಮೆ ಮಾಡಿ ಲೋಕಲ್ ಕರೆನ್ಸಿಯನ್ನು ಯೂಸ್ ಮಾಡಬೇಕು. ಸೊ ಇದಕ್ಕೆ ಟ್ರಂಪ್ ಹೇಗೆ ರಿಯಾಕ್ಟ್ ಮಾಡ್ತಾರೆ? ಯಾಕೆಂದರೆ ಸೊ ಸುಮಾರು ವಿಶ್ವದ ಫಾರ್ಟಿ ಪರ್ಸೆಂಟ್ ಜಿ ಡಿ ಪಿಯನ್ನು ಹೊಂದಿರುವ ಈ ಬ್ರಿಕ್ಸ್ ರಾಷ್ಟ್ರಗಳು ಸಂಪೂರ್ಣವಾಗಿ ಲೋಕಲ್ ಕರೆನ್ಸಿಯಲ್ಲಿ ವ್ಯವಹಾರ ಮಾಡೋದಕ್ಕೆ ಪ್ರಾರಂಭ ಮಾಡಿದರೆ it will have an adverse impact on America. So ಇದಕ್ಕೆ ಅವರ ಪ ಇದು ಏನಿರ್ಬೋದು ಅಂತ. ಅದರ ಜೊತೆಗೆ ಭಾರತದ ಆರ್ಥಿಕತೆ ಸುಧಾರಿಸುವುದಕ್ಕೆ ಪೂರಕವಾದ ನೀತಿಯನ್ನು ಟ್ರಂಪ್ ಅನುಸ್ತಾರ ಅನುಸರಿಸ್ತಾರ ಅಂತ ಕೇಳಿದರೆ ನನ್ನ ಉತ್ತರ ಇಲ್ಲ, ಅನುಮಾನ ಬೇಕಾಗಿಲ್ಲ, ಅವರು ಅನುಸರಿಸೋಲ್ಲ, ಅವರಿಗೆ ಅಮೇರಿಕಾ ಫಸ್ಟ್. ಅದರ ಜೊತೆಗೆ ಅವರು ಮೊದಲೇ ಮಾತಾಡಿದ್ದೇನಿದೆ ಅಂದರೆ, ಸೊ ಭಾರತೀಯರಿಗೆ H one B one visa ಇದೆ, ಆ ವೀಸಾಕ್ಕೆ ಸಂಬಂಧಪಟ್ಟ ಹಾಗೂ ಕೂಡ ಅವರ ನೀತಿ ಏನಿದೆ ಅದು ಭಾರತಕ್ಕೆ ಅಡ್ವರ್ಸ್ ಆಗಿದೆ. ಇದು ಭಾರತಕ್ಕೆ ಅಪಾಯವನ್ನು ತಂದಿಡುತ್ತಾ ಟ್ರಂಪ್ ಆಯ್ಕೆ, ಟ್ರಂಪ್ ಬಂದಿರುವುದು ಅಂತ. ಅದರ ಜೊತೆಗೆ ಪ್ರವಾಸ ನೀತಿ ಏನಿದೆ ವೀಸಾದಕ್ಕೆ ಪ್ರವಾಸ ನೀತಿಗೆ ಸಂಬಂಧಪಟ್ಟಾಗೂ ಕೂಡ ಟ್ರಂಪ್ ಕೆಲವೊಂದು ಕಠಿಣ ತೀರ್ಮಾನವನ್ನು ತೆಗೆದುಕೊಳ್ಳೋ ಸಾಧ್ಯತೆ ಇದೆ. It will have an impact. ಅದರ ಜೊತೆಗೆ ಬಹಳ ಮುಖ್ಯ ಏನು ಗೊತ್ತಾ ನಿಮಗೆ, ಅಮೇರಿಕಾದ ಮಿತ್ರ ರಾಷ್ಟ್ರವಾಗಿರುವ ಕೆನಡಾ ಏನಿದೆ ಅದು ಭಾರತದ ಬಹುದೊಡ್ಡ ವೈರಿಯಾಗಿ ಈಗ ರೂಪುಗೊಂಡಿದೆ. ಈವನ್ ಯು ಸಿ ಪಾಕಿಸ್ತಾನಕ್ಕಿಂತ ಹೆಚ್ಚು ಅವರ ಸಂಬಂಧ ಕೆಟ್ಟ ಕೆರ ಹಿಡಿದೋಗಿದೆ ಭಾರತ ಮತ್ತು ಕೆನಡಾದ. ಈ ನಡುವೆ ಕೆನಡಾದ ಪ್ರಧಾನಿ ಅವರು ತಮ್ಮ ಹೊಸ ಮೈಗ್ರೇಷನ್ ನೀತಿಯನ್ನು ಅನೌನ್ಸ್ ಮಾಡಿದ್ದಾರೆ. ಅದರ ಪ್ರಕಾರ ಯು ಸಿ ವಿದೇಶಗಳಿಂದ ಏನು ಕೆನಡಾಕ್ಕೆ ಓದುವವರಿಗೆ ಹೋಗೋದಕ್ಕೆ ಏನಿದು ಕಳೆದ ವರ್ಷ ಮೋಸ್ಟ್ಲಿ I think ಎಂಟು ಲಕ್ಷ ಇತ್ತು. It will come down drastically ಅಂತ.
ಅದರ ಜೊತೆಗೆ ಮೈಗ್ರೇಷನ್ದು ಒಂದು ಪ್ರಾಬ್ಲಮ್ಮು, ವಿದ್ಯಾರ್ಥಿಗಳಿಗೆ ವೀಸಾ ಕೊಡೋದೊಂದು ಪ್ರಾಬ್ಲಮ್ಮು. ಭಾರತದ ಒಂದೂವರೆ ಲಕ್ಷ ಅಂತ ವಿದ್ಯಾರ್ಥಿಗಳು ಕೆನಡಾದಲ್ಲಿ ಓದ್ತಾ ಇದ್ರು, everything will be cut down. ಅದರ ಜೊತೆಗೆ ಯು ಸಿ that Canada ಹೋಗ್ಬಿಟ್ಟು ಅದು ಖಾಲಿಸ್ತಾನಿಗಳ ದೇಶ ಆಗಿ ಪರಿವರ್ತನೆ ಆಗೋಗ್ಬಿಟ್ಟಿದೆ. ಸೊ ಇದನ್ನು ನಿಯಂತ್ರಿಸೋದಕ್ಕೆ ಏನಾದರೂ ಟ್ರಂಪ್ ಹೆಲ್ಪ್ ಮಾಡ್ತಾರಾ? I doubt. ಯಾಕಂದರೆ ಐರೋಪ್ಯ ರಾಷ್ಟ್ರಗಳು ಈ ವೈಟ್ ಜನ ಇದ್ದಾರೆ ನೋಡಿ, ಅವರ ಮನಸ್ಥಿತಿನೇ ಒಂದು ರೀತಿಯಲ್ಲಿ. I I have a doubt. Help ಮಾಡಿದರೆ ಒಳ್ಳೆಯದಾಗಿತ್ತು, ಆದರೆ ಇಲ್ಲ, ನನಗೆ ಅನುಮಾನ ಇದೆ. ಸೊ ಇದರ ಜೊತೆಗೆ ಇದು ಭಾರತ ಮತ್ತು ಅಮೇರಿಕಾ ಸಂಬಂಧ ಟ್ರಂಪ್ ಆಡಳಿತಾವಧಿಯಲ್ಲಿ ಸುಧಾರಿಸ್ತಾ. ಟ್ರಂಪ್ ಈ ಹಿಂದೆ ಅಮೇರಿಕಾದ ಅಧ್ಯಕ್ಷರಾಗಿದ್ದ ಸಂದರ್ಭಕ್ಕೂ ಈಗಿನ ಸಂದರ್ಭಕ್ಕೂ ವ್ಯತ್ಯಾಸ, ಲಾಟ್ ಆಫ್ ಡಿಫ್ರೆನ್ಸಸ್. ಆದ್ದರಿಂದ ಕಳೆದ ಬಾರಿ ಹೌಡಿ ಮೋಡಿ ಅಂದ್ಕೊಂಡು ಮೋದಿ ಬಂದಾಗ ಇದು ಮಾಡಿ ಅವ್ರು ಈ ಕಡೆ ಬಂದು ಸನ್ಮಾನ್ಯ ಮೋದಿಯವರು ಯು ಸಿ that Trump ಪರವಾಗಿ ಚುನಾವಣಾ ಭಾಷಣ ಮಾಡಿ, ಅವರು ಇನ್ಯಾರು ಯಾವ ದೇಶದವರು ಇನ್ನೊಂದು ದೇಶದ ಚುನಾವಣೆಯಲ್ಲಿ ಈ ರೀತಿ ಪ್ರಚಾರ ಮಾಡಲ್ಲ, ಬಟ್ ಮೋದಿ did it. ಇದು ವರ್ಕೌಟ್ ಆಗುತ್ತಾ? ಯಾವ ರೀತಿ ವರ್ಕೌಟ್ ಆಗುತ್ತೆ? ಈ ಸ್ನೇಹ ಅನ್ನೋದೇ ಮೀರುವಂತೆ ಎರಡೂ ದೇಶದ ಸಂಬಂಧವನ್ನು ಸುಧಾರಿಸ್ತಾ? ನನಗೆ ಡೌಟ್. ಅದರ ಜೊತೆಗೆ ಭಾರತ ಮತ್ತು ಚೀನಾದ ಸಂಬಂಧ ಏನೀಗ ಸುಧಾರಿಸ್ತಾ ಇದೆ, ಇದಕ್ಕೆ ಅಮೇರಿಕಾದ ವ್ಯೂಸ್ ಏನು? ಅದರಂತೆ ಯು ಸಿ ನೀವು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಸತತವಾದ ಅಟ್ಯಾಕ್ ನಡೀತಾ ಇದೆ, ಇನ್ನೊಂದು ನಡೀತಿದೆ. ಸೊ ಬಾಂಗ್ಲಾದೇಶದಲ್ಲಿ ಡಮ್ಮಿಯನ್ನು ತಂದು ಕೂಡಿಸಿದ್ದೆ ಅಮೇರಿಕ. ಇದಕ್ಕೆ ಟ್ರಂಪ್ ಹೇಗೆ ರಿಯಾಕ್ಟ್ ಮಾಡ್ತಾರೆ? ಬಾಂಗ್ಲಾದೇಶದ ಆರ್ಥಿಕತೆ ಕುಸಿತಾ ಇದೆ, ಅದು ಅದರ ಜೊತೆಗೆ ಬಾಂಗ್ಲಾದೇಶ ಪಾಕಿಸ್ತಾನದ ಜೊತೆ ಪರಮಾಣು ಒಪ್ಪಂದ ಮಾಡಿಕೊಳ್ಳುವುದು ಕೂಡ ಚರ್ಚೆ ನಡೆಸ್ತಾ ಇದೆ. ನಮ್ಮ ಪಕ್ಕಕ್ಕೆ ಇನ್ನೊಂದು ಪ ಪರಮಾಣು ಯು ಸಿ ಯುದ್ಧ ಸಲಕರಣೆಗಳಿರುವ ದೇಶ ಇದ್ದರೆ ನಮ್ಮ ಕತೆ ಏನು? ಯಾಕಂದರೆ ಬಾಂಗ್ಲಾದನ್ನ ನಾವು ಹ್ಯಾಂಡಲ್ ಮಾಡೋದ್ರಲ್ಲಿ ಎಲ್ಲಿ ತಪ್ಪದೆ ಅನ್ನೋದು ಇನ್ನೊಂದು ದಿವಸ ಹೇಳ್ತೀನಿ ನಾನು. ಅದು ವಿದೇಶಾಂಗ ನೀತಿ. ವಿದೇಶಾಂಗ ನೀತಿ ಕೇವಲ ಘೋಷಣೆಗಳ ಮೇಲೆ ನಿಲ್ಲಲ್ಲ, ವಿದೇಶಾಂಗ ನೀತಿ ಬಹಳ ಡಿಫ್ರೆಂಟ್ ಆದದ್ದು. ಸೊ ಆದ್ದರಿಂದ ಟ್ರಂಪ್ ಅವರ ಅಧ್ಯಕ್ಷಕ್ಕೆ ಅಧ್ಯಕ್ಷತೆಗೆ ಆಯ್ಕೆಯಾಗಿರುವುದು ಇಡೀ ವಿಶ್ವದ ರಾಜಕಾರಣದ ಮೇಲೆ ಒಂದು ಪರಿಣಾಮವನ್ನು ಬೀರೇ ಬೀರುತ್ತೆ ಅಲ್ವಾ? ಅವರು ಚೀನಾವನ್ನು ನಿಯಂತ್ರಿಸೋದಕ್ಕೆ ಏನು ಮಾಡ್ತಾರೆ? ಮತ್ತೆ ಸ್ನೇಹ ಮಾಡ್ತಾರೆ. ಅವ್ರ ಹಳೆಯ ಸ್ನೇಹಿತರಾಗಿರೋಣ ಅಂತ ಕಿಮ್ಗೆ ಹೇಳಿದ್ರಲ್ಲ ಉತ್ತರ ಕೊರಿಯಾ ಅವರು. ಉತ್ತರ ಕೊರಿಯಾ ಅವರು ಯಾವ್ಯಾವ ರೀತಿ ಯುದ್ಧ ಶಸ್ತ್ರಾಸ್ತ್ರಗಳನ್ನ ರೆಡಿ ಮಾಡ್ತಾರೆ ಅಂದರೆ ಅಮೇರಿಕದ ಯಾವ ನಗರದ ಮೇಲೆ ಬೇಕಾದ್ರೂ ಬಾಂಬ್ ಹಾಕ್ಬೋದು ಅವನು ಹುಚ್ಚ.
ಸೊ ಈ ಹುಚ್ಚರ ಜೊತೆ ಎಲ್ಲ ಕೂಡ ಒಳ್ಳೆಯ ಸಂಬಂಧವನ್ನು ಟ್ರಂಪ್ ಇಟ್ಕೊಂಡಿದ್ದಾರೆ. ಸರ್ವಾಧಿಕಾರಿಗಳು ಮತ್ತು ಹುಚ್ಚರ ಜೊತೆ ಸಂಬಂಧ ಇಟ್ಟುಕೊಂಡಂಥ ಟ್ರಂಪ್, ಅವರಿಗೆ ಪುಟಿನ್ ಭಾಳ ಇಷ್ಟ. ಪುಟಿನ್ಗೆ ಇಲೆಕ್ಷನ್ ಟೈಮ್ನಲ್ಲಿ ಪುಟಿನ್ ಹೇಳಿಕೆ ಕೊಟ್ಟಿದ್ದಾರೆ, ಟ್ರಂಪ್ ಆಯ್ಕೆ ಆಗಲಿ ಅವ್ರಿಗೆ ಇಷ್ಟ. ಸೊ ಈ ಬದಲಾದ ರಾಜಕಾರಣ ವಿಶ್ವದ ಮೇಲೆ ಯಾವ ಪರಿಣಾಮ ಬೀರುತ್ತೆ? ಭಾರತಕ್ಕೆ ಟ್ರಂಪ್ ಅಪಾಯಕಾರಿಯೋ ಪೂರಕನೋ? ಇದೇ ನನ್ನ ಮುಂದಿರುವ ಪ್ರಶ್ನೆ, ಅದನ್ನು ನೋಡೋಣ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ಶುಭರಾತ್ರಿ.